ಅಲ್ಲ, ಅರ್ಹರ್ದು ಕೂಡ ರದ್ದಾಗ್ತಾ ಇದೆ ಸರ್. ಐರನ್ ಅಂಗಡಿ ಇಟ್ಕೊಂಡಿರೋದು ರದ್ದಾಗಿದೆ, ಇಪ್ಪತ್ತು ಸಾವಿರ ಲೋನ್ ತಗೊಂಡಿರೋದು ರದ್ದಾಗ್ತಾ ಇದೆ.
ನೋಡಿ, ಯಾರೂ ಗಾಬರಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಸೆಂಟ್ರಲ್ ಗೌರ್ಮೆಂಟು ಒಂದು ಕ್ರೈಟೀರಿಯಾ ಇದೆ, ಆ ಕ್ರೈಟೀರಿಯಾ ಪ್ರಕಾರ ಮಾಡ್ತಾ ಇದ್ದಾರೆ. ಯಾರು ಹರಿದ್ದಾರೆ ಅವ್ರಿಗೆಲ್ಲ ನಾವು ವಾಪಸ್ಸು ತಿರ್ಗಿ ಅರ್ಜಿ ತೆಗೆದುಕೊಂಡು ನಾವು ವಾಪಸ್ ಕೊಟ್ಟೇ ಕೊಡ್ತೀವಿ. ಯಾರು ಬಡವರು, ನಮ್ಮ ಸರ್ಕಾರ ಇರೋದೇ ಬಡವ್ರಿಗೋಸ್ಕರ, ಅರ್ಥ ಆಯ್ತಾ? ಸರ್ಕಾರ ಅಲ್ಲಿ ಏನಾಗಿದೆ ಅಂತಂದರೆ ಗಾಡಿ ಇರೋರಿಗೆ, ಏಳುವರೆ ಎಕರೆ ಜಮೀನು ಮೇಲಿರೋರಿಗೆ ಅಂಥದಕ್ಕೆಲ್ಲ ಕೆಲವೆಲ್ಲ ಕಾನೂನಿದೆ. ಆ ಕಾನೂನನ್ನು ದಾಖಲೆಗಳಲ್ಲಿ ಅವ್ರು ಅಫಿಡವಿಟ್ ಕೊಟ್ಬಿಟ್ಟಿದ್ದಾರೆ. ಆ ರೀತಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಒಂದು ಊರಿಗೆ ಹತ್ತು ಇಪ್ಪತ್ತು ಆ ಥರ ಆಗಿದೆ. ಅದನ್ನೆಲ್ಲ ಸೆಟ್ರೇಟ್ ಮಾಡಿ ಮಾಡಿಕೊಡ್ತಾ ಇದ್ದೀವಿ. ದಯವಿಟ್ಟು ಸಹಕಾರ ಕೊಡಬೇಕು. ಕೆಲವು ಇನ್ಕಮ್ ಟ್ಯಾಕ್ಸು ಪೇಯರ್ಸ್ ಇದ್ದಾರೆ, ಸರ್ಕಾರಿ ನೌಕರಿದ್ದಾರೆ, ಸಹಕಾರ ಸಂಘಗಳಲ್ಲಿ ಪರ್ಮನೆಂಟ್ ಅಧಿಕಾರಿಗಳಿದ್ದಾರೆ, ನೌಕರರುಗಳಿದ್ದಾರೆ. ಅಂಥವ್ರು ಯಾರಿಗೂ ಕೊಡೋಕ್ಕೆ ಬರುವುದಿಲ್ಲ ಅನ್ನೋದು ಒಂದು ಕಾನೂನಿದೆ. ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ.
ಈಗ ಬಿ ಪಿ ಎಲ್ ಕಾರ್ಡ್ ಮಾಡುವಾಗಲೂ ಮನೆಗಳಿಗೆ ಹೋಗಿ ವಿಸಿಟ್ ಮಾಡಿ ಕಾರ್ಡ್ ಮಾಡ್ತಾರೆ ಸರ್. ಈಗ ರದ್ದು ಮಾಡುವಾಗಲೂ ಆ ಪ್ರೊಸೆಸ್ ಮಾಡ್ಬೋದಿತ್ತಲ್ಲ, ಈಗ ಏಕಾಏಕಿ ಮಾಡಿರೋದ್ರಿಂದ ಸಾಕಷ್ಟು
ಇದು ಮನೆ ಮನೆ ಹೋಗಿ ರದ್ದು ಮಾಡೋದಿಲ್ಲ, ಅವರು ಅಪ್ಲೈ ಮಾಡ್ತಾರೆ, ಅಪ್ಲೈ ಮಾಡಿ ಮಾಡ್ತಾರೆ. ಇದನ್ನು ಮಿನಿಸ್ಟ್ರಿಗೆ, ಚೀಫ್ ಮಿನಿಸ್ಟ್ರಿಗೆ ನಾವು ಎಲ್ಲ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ನಾವು ಪ್ರತಿಯೊಂದು ಕ್ಷೇತ್ರದವ್ರಿಗೂ ಎಮ್ ಎಲ್ ಎಗಳಿಗೆಲ್ಲ ಡೀಟೇಲ್ ಕಳಿಸ್ಕೊಡ್ತಾ ಇದ್ದೀವಿ. ಅವ್ರಿಗೆಲ್ಲ ಅವರು ಒಂದು ಟೀಮ್ ಮಾಡಿ, ಆಮೇಲೆ ನಮ್ಮ ಇದು ಫೈವ್ ಗ್ಯಾರಂಟೀಸ್ಗೆ ಇವರಿದಾರಲ್ಲ, ಆ ನಮ್ಮ ಲೀಡರ್ಗಳಿಗೂ ಕೂಡ ನಾವು ಇದಕ್ಕೆ ಜವಾಬ್ದಾರಿ ವಹಿಸ್ತಾ ಇದ್ದೀವಿ. ನೀವು ಮನೆ ಮನೆಗೂ ಹೋಗಿ ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅದನ್ನೆಲ್ಲ ಸೆಟ್ರೇಟ್ ಮಾಡಿ ಅಂತ ನಾವು ಹೇಳಿ ಆ ಕೆಲಸನ ನಾವು ಮಾಡ್ತೀವಿ.
ಸರ್, ಈಗ ಸಂಪುಟ ಪುನಃ ಪುನರ್ರಚನೆ ಆಗುತ್ತೆ ಡಿಸೆಂಬರ್ ಕೆಲ ಎಮ್ ಎಲ್ ಎಗಳೆಲ್ಲ ಸಚಿವ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಸರ್.
ಅವೆಲ್ಲ ಯಾ ಅದೆಲ್ಲ ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಿ.
ನರೇಂದ್ರ ಸ್ವಾಮಿ ಅವರು, ಆಸಿಫ್ ಸೇಠ್. ಸಿಎಂ ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಸರ್.
ಚೀಫ್ ಮಿನಿಸ್ಟರ್ ಹೋಗ್ತಾ ಇರೋದು ಹಾಲಿನ ವಿಚಾರಕ್ಕೆ, ಹಾಲು ಮಾರ್ಕೆಟ್ ಮಾಡೋಕ್ಕೆ ನಂದಿನಿ ಹಾಲು ನಾನು ಹೋಗ್ಬೇಕಾಯ್ತು. ಆ ಮೀನು ಇದನ್ನು ಒಂದು ಇದಿದೆ ನಮ್ಮ ಮುರುಡೇಶ್ವರದಲ್ಲಿ, ನಾನು ಅದಕ್ಕೆ ನಾನು ಮುರುಡೇಶ್ವರಕ್ಕೆ ಹೋಗ್ತಾ ಇದ್ದೀನಿ. ಅವರು ನಂದಿನಿ ಹಾಲು ಮಾರ್ಕೆಟ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಅದು ಮೊದಲೇ ಫಿಕ್ಸ್ ಆಗಿತ್ತು. ನಂದಿನಿ ಹಾಲನ್ನ ಉಳು, ಯಾಕೆಂದರೆ ಜಾಸ್ತಿ ಮಾರ್ಕೆಟ್ ಆಯಿತು ಅಂದರೆ ನಮ್ಮ ರೈತರಿಗೆ ಎಲ್ಲ ಕಡೆಯೂ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಮುಖ್ಯಮಂತ್ರಿಗಳು ಹೋಗ್ತಾ ಇದ್ದಾರೆ. ರಾಜಕೀಯಕ್ಕೂ ಇದಕ್ಕೂ ಸಂಬಂಧ ಇಲ್ಲ.